ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome to my YouTube channel. ನಾನು ನಿಮ್ಮೆಲ್ಲರ ಶಿಲ್ಪಾ ಶಾಂತಕುಮಾರ್ ಮಾತಾಡ್ತಾ ಇರೋದು. ಯಾರೆಲ್ಲ ನನ್ನ ವಿಡಿಯೋ ನೋಡುತ್ತಿದ್ದೀರೋ ಅವರಿಗೆಲ್ಲರಿಗೂ ನನ್ನ ವಂದನೆಗಳು ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಮ್ಮ ಬನ್ನೇರುಘಟ್ಟ ಜಾತ್ರೆ ಹಾಗೂ ಬೇಗಳಮ್ಮನಿಗೆ ಆರತಿ ಮಾಡಿರೋದ್ರ ಬಗ್ಗೆ ತಿಳಿಸುತ್ತೇನೆ. ನಮ್ಮ ಮೇಲೆನಲ್ಲಸಂದ್ರ ಗ್ರಾಮದ ಜನರು ಈ ಹಬ್ಬವನ್ನು ಬಹಳ ಸಡಗರದಿಂದ ಆಚರಿಸುತ್ತೇವೆ. ಬನ್ನಿ, ಯಾವ ರೀತಿ ಮಾಡಿದ್ವಿ ಅಂತ ನೋಡೋಣ. ಇದು ನಮ್ಮ ದೇವರ ಮನೆ, ನೋಡಿ ಹೇಗಿದೆ ಅಂತ. ಇವರೆಲ್ಲ ನಮ್ಮ ಸಿಸ್ಟರ್ಸು, ಇವಳು ನಮ್ಮ ಅಕ್ಕನ ಮಗಳು. ಇದೇ ತಂಬಿಟ್ಟಿನ ಆರತಿ. ತಮಟೆ ಹೊಡ್ಕೊಂಡು ಬರೋಷ್ಟೊತ್ತಿಗೆ ದೀಪ ರೆಡಿ ಮಾಡ್ಕೊಂಡಿರಬೇಕು. ನೋಡಿ, ಇದೇ ಬೇಗಳಮ್ಮನಿಗೆ ಬೆಳಗುವ ತಂಬಿಟ್ಟಿನ ಆರತಿ. ಇವ್ರು ನಮ್ಮ ದೊಡ್ಡತ್ತೆ ಸೊಸೆ ರೂಪ ಅಂತ, ಇವ್ರು ನಮ್ಮ ಭಾವನ ಮಗಳು ರಮ್ಯಾ, ಇವ್ರು ನಮ್ಮ ದೊಡ್ಡತ್ತೆ ನಾರಾಯಣಮ್ಮ, ಇವರು ಅವ್ರ ಮೂರನೇ ಸೊಸೆ ಸವಿತಾ ಅಂತ ಆರತಿ ಬೆಳಗ್ತಿದ್ದಾರೆ ಅವ್ರ ಮೂರು ಜನಕ್ಕೂ. ನಮ್ಮೂರಿನ ಹಬ್ಬಕ್ಕೆ ನೋಡಿ ಎಷ್ಟು ಜನ ಸೇರಿದ್ದಾರೆ. ಎಲ್ಲ ಮನೆಯವರು ಒಂದೊಂದು ರೀತಿಲಿ ದೀಪ ರೆಡಿ ಮಾಡ್ಕೊಂಡಿರ್ತಾರೆ. ನಮ್ಮ ಫ್ರೆಂಡ್ಸ್ ಸಹ ಇರ್ತಾರೆ ಇದರಲ್ಲಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇವರೆಲ್ಲ ನಮ್ಮ ಫ್ಯಾಮಿಲಿಯವರು. ನೋಡಿ ಎಷ್ಟು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮೂರಿನ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ಎಷ್ಟು ಸಂತೋಷದಿಂದ ಆಡ್ತಿದ್ದಾರೆ ನೋಡಿ. ಹೀಗೆ ಆಡ್ಕೊಂಡು ಆಡಿಕೊಂಡು ನಾವು ದೇವಸ್ಥಾನ ಹತ್ರ ಬರ್ತೀವಿ. ಇದೆ ನೋಡಿ ಆ ದೇವಸ್ಥಾನ. ನಮ್ಮ ಬೇಗಳಮ್ಮ ತಾಯಿಗೆ ದೀಪ ಬೆಳಗಿ ನಮ್ಮ ಇಷ್ಟಾರ್ಥವನ್ನು ಕೇಳಿಕೊಳ್ಳುತ್ತೇವೆ. ನಾವು ಕೇಳಿಕೊಂಡ ಇಷ್ಟಾರ್ಥವು ಬಹಳ ಬೇಗ ನೆರವೇರುತ್ತದೆ. ಮತ್ತು ನೆಕ್ಸ್ಟ್ ದಿನ ಬನ್ನೇರುಘಟ್ಟ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನೀರು ಮಜ್ಜಿಗೆ ಪಾನಕ ಗಾಡಿ ಹೋಗ್ತಾ ಇದೆ ನೋಡಿ. ಇದು ನಮ್ಮ ಫ್ಯಾಮಿಲಿಯವ್ರದ್ದು. ದೇವಸ್ಥಾನದ ಹತ್ರ ಹೋಗಿ ನಮ್ಮ ಕುಟುಂಬದವರೆಲ್ಲ ನೀರು ಮಜ್ಜಿಗೆ ಪಾನಕ ಹೆಸರು ಬೇಳೆನ ಹಂಚ್ತೀವಿ. ಪ್ರತಿ ವರ್ಷವೂ ನಾವು ಇದೇ ರೀತಿ ಆಚರಣೆ ಮಾಡ್ತೀವಿ. ನೀರು ಮಜ್ಜಿಗೆ ಪಾನಕ ಎಲ್ಲ ಖಾಲಿ ಆದಮೇಲೆ ದೇವಸ್ಥಾನದ ಹತ್ರ ತೇರು ಎಳೆಯೋ ಜಾಗಕ್ಕೆ ಹೋಗ್ತೀವಿ. ಅಲ್ಲಂತೂ ತುಂಬ ಜನ ಬಂದಿರ್ತಾರೆ. ತೇರು ಮೇಲೆ ದವಣನ ಬಾಳೆಹಣ್ಣು ಚೆಲ್ಲಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ನಂತರ ಸ್ವಾಮಿಗಳೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿ ಬಿಸಿಲಿನಲ್ಲಿ ಬರಿಗಾಲಲ್ಲಿ ಡ್ಯಾನ್ಸ್ ಆಡಿಕೊಂಡು ಬರ್ತಾ ಇರ್ತಾರೆ. ಇವ್ರದ್ದೇನೋ ಹರಕೆ ಇರುತ್ತಂತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗನ್ನು ಮುಗಿಸುತ್ತಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.